ಅಸ್ಸಲಾಮು ಅಲೈಕುಂ. ಇವತ್ತಿನ ನಮ್ಮ ವಿಷಯ ಶಾಂತಿಯ ದೂತ ನನ್ನ ಪ್ರವಾದಿ. ಸಹೋದರರೇ, ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನ ಬಂದಿದೆ. ಸರ್ವ ಮುಸ್ಲಿಮರಿಗೂ ಇದು ಸಂತೋಷದ ಸಂಗತಿಯಾಗಿದೆ. ಸ್ನೇಹಿತರೆ, ಈ ಭೂಮಿಯಲ್ಲಿ ಪ್ರವಾದಿಯವರಿಗೆ ಸರಿಸಾಟಿಯಾದ ವ್ಯಕ್ತಿ ಬೇರೆ ಜನಿಸಿಲ್ಲ. ಪ್ರವಾದಿಯವರ ಸ್ವಭಾವ ಅಷ್ಟೊಂದು ಉತ್ತಮವಾಗಿತ್ತು. ಕೇವಲ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸುಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರ ಸ್ವಭಾವ ಕಂಡು ಅದೆಷ್ಟೋ ಜನರು ಪರಿಶುದ್ಧವಾದ ಇಸ್ಲಾಂ ಧರ್ಮ ಸ್ವೀಕರಿಸಿದ್ದಾರೆ. ಪ್ರವಾದಿಯವರನ್ನು ಕೊಲ್ಲಲು ಬಂದ ಉಮರ್ ಖತ್ತಾಬರು ಇಸ್ಲಾಂ ಧರ್ಮ ಸ್ವೀಕರಿಸಿದ್ದು ಪ್ರವಾದಿಯವರ ಉತ್ತಮ ಸ್ವಭಾವ ಕಂಡಾಗಿತ್ತು. ಶಾಂತಿಯ ಕರುಣೆಯ ಕಡಲಾಗಿದ್ದಾರೆ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ. ಈ ಭೂಮಿಯಲ್ಲಿ ಅತಿ ದೊಡ್ಡ ಭಾಗ್ಯವಂತರು ಯಾರು ಎಂದರೆ ಮುತ್ತು ಮುಹಮ್ಮದ್ ಮುಸ್ತಫಾ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರ ಕಾಲದಲ್ಲಿ ಜೀವಿಸಿ ಪ್ರವಾದಿಯನ್ನು ಕಣ್ತುಂಬ ಕಾಣಲು ಭಾಗ್ಯ ಸಿಕ್ಕಿದ ಸ್ವಹಾಬಿಗಳಾಗಿದ್ದಾರೆ ಈ ಭೂಮಿಯಲ್ಲಿ ಅತಿ ದೊಡ್ಡ ಭಾಗ್ಯವಂತರು. ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರಿಗೆ ಬೇಕಾಗಿ ಸ್ವಹಾಬಿಗಳು ಪ್ರಾಣವನ್ನು ಕೊಡಲು ಸಿದ್ಧರಿದ್ದರು. ತನ್ನ ಜೀವಕ್ಕಿಂತಲೂ ಮಿಗಿಲಾಗಿ ಸ್ವಹಾಬಿಗಳು ಪ್ರವಾದಿಯನ್ನು ಪ್ರೀತಿಸುತ್ತಿದ್ದರು. ಪ್ರವಾದಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರ ಕಾಲದಲ್ಲಿ ಜನಿಸದ ನಾವು ನಿಜವಾಗಿಯೂ ಹತಭಾಗ್ಯರಾಗಿದ್ದೇವೆ. ಬದರ್, ಉಹುದ್ ಯುದ್ಧದಲ್ಲಿ ಪಾಲ್ಗೊಂಡ ಸುಹಾಬಿಗಳು ಎಷ್ಟೊಂದು ಭಾಗ್ಯವಂತರಾಗಿರುವರು. ಆ ಭಾಗ್ಯ ನಮಗೆ ಸಿಗಲಿಲ್ಲವಲ್ಲ ಎಂದು ನಾವು ದುಃಖಿಸಬೇಕಿದೆ. ಅಲ್ಲಾಹನು ನಮಗೆಲ್ಲರಿಗೂ ಆ ಪ್ರವಾದಿಯನ್ನು ಕನಸಿನಲ್ಲಿ ಕಾಣಲು ತೌಫೀಕ್ ನೀಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ.